ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಪೆಪ್ಪರ್ ಡ್ರೈ ಚಿಕನ್ ಮಾಡ್ತಿದ್ದೇನೆ. ಡಿಫ್ರೆಂಟಾಗಿ ತುಂಬ ಟೇಸ್ಟಾಗಿರ್ತದೆ. ತುಂಬ ಸಿಂಪಲಾಗಿ ದಿಢೀರಾಗಿ ಮಾಡಿಕೊಳ್ಬಹುದು, ಬ್ಯಾಚುಲರ್ಗೂ ಮಾಡ್ಬೋದು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಪೆಪ್ಪರ್ ಚಿಕನ್ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ, ಅದಕ್ಕೆ ಈಗ ಎಣ್ಣೆ ಹಾಕಿಕೊಳ್ಳಿ. ಎಣ್ಣೆ ಒಂದು 5-6 ಸ್ಪೂನು ಹಾಕಿಕೊಳ್ತಿದ್ದೇನೆ ಎಣ್ಣೆ. ತೆಂಗಿನೆಣ್ಣೆ ಬೇಕಾದ್ರೆ ತೆಂಗಿನೆಣ್ಣೆ ಹಾಕಿಕೊಳ್ಳಿ, ತುಂಬ ಟೇಸ್ಟ್ ಆಗುತ್ತದೆ. ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಸೋಂಪು ಹಾಕಿಕೊಂಡಿದ್ದೇನೆ. ಸೋಂಪು ಹಾಕಿದ ಮೇಲೆ ಒಂದು ಚಿಟಿಕೆ, ತುಂಬ ಹಾಕ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕಿದರೆ ಸಾಕು. ಮೆಂತೆ ಜಾಸ್ತಿ ಹಾಕಿದರೆ ಕಹಿ ಆಗ್ತದೆ. ಒಂದು ಚಿಟಿಕೆ ಹಾಕಿಕೊಳ್ತಿದ್ದೇನೆ. ಸಣ್ಣಗೆ ಕಟ್ಟು ಮಾಡಿಟ್ಟ ಒಂದು 2 ನೀರುಳ್ಳಿ ಹಾಕಿಕೊಳ್ತಿದ್ದೇನೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ ತುಂಬ ಟೇಸ್ಟ್ ಆಗೋದು, ಅದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿಕೊಂಡದ್ದು. ಮತ್ತು ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಸ್ವಲ್ಪ ಬರಬೇಕು ನೀರುಳ್ಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರ್ತಾ ಉಂಟು, ಇನ್ನೂ ಬರಲಿ ಸ್ವಲ್ಪ. ಆವಾಗ ಕರಿಬೇವು ಹಾಕಿಕೊಳ್ತಿದ್ದೇನೆ. ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ, ಮತ್ತೆ ಬೇಕಾದರೆ ರುಚಿ ನೋಡಿ ಹಾಕಿಕೊಳ್ಬೋದು. ಮತ್ತೆ ಒಳ್ಳೆ ಮಿಕ್ಸ್ ಮಾಡಿ, ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಆವಾಗ 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಕೊಳ್ಳಿ. ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿ. ತುಂಬ ಕಲರ್ ಚೇಂಜ್ ಆಗಬೇಕು ಅಂತಿಲ್ಲ, ಸ್ವಲ್ಪ ಗೋಲ್ಡನ್ ಬ್ರೌನ್ ಆದರೆ ಸಾಕು. ಇವಾಗ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿದೆ, ಸಾಕು. ಇವಾಗ 1 kg ಆಗುವಷ್ಟು ಚಿಕನ್ ತಗೊಂಡಿದ್ದೇನೆ, ಕಟ್ ಮಾಡಿ ಇಟ್ಟಿದ್ದೇನೆ. ಈಗೆಲ್ಲ ಪೀಸ್ ಮಾಡಿ ತೊಳೆದಿಟ್ಟಿದ್ದೇನೆ ನೀರಲ್ಲಿ ಹಿಂಡಿ. ಇವಾಗ ಚಿಕನನ್ನು ಹಾಕಿಕೊಳ್ಳಿ. ಹಾಕಿದ ಮೇಲೆ ಒಂದು ದೊಡ್ಡ ಟೊಮೆಟೊ ಹಾಕಿಕೊಳ್ಳಿ. ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹಾಕಿದ ಮೇಲೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿ, ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ಮೇಲೆ ಇದನ್ನು ಮುಚ್ಚಿಡಬೇಕು. ಇನ್ನು ನೀರು ಬಿಟ್ಟು ಚಿಕನು ಇದರಲ್ಲೇ ಬೇಯಲಿ, ನೀರು ಬಿಡಲಿ. ಮೀಡಿಯಂ ಉರಿಯಲ್ಲಿಟ್ಟು ಇದನ್ನು ಮುಚ್ಚಿಡಿ. ನೀರು ಬಿಟ್ಟು ಬೇಯಬೇಕು. ಮುಚ್ಚಿಡಿ, ಬೇಯಲಿ. ಈಗ ನೋಡಿ, ಸ್ವಲ್ಪ ಹೊತ್ತಾಗಿದೆ, ಚಿಕನ್ ಇದು ನೀರೆಲ್ಲ ಬಿಟ್ಟಿದೆ. ಚಿಕನ್ ಇದು ನೀರೆಲ್ಲ ಬಿಟ್ಟಿದೆ. ಈಗ ಒಳ್ಳೆ ಒಮ್ಮೆ ಈಗ ಮಿಕ್ಸ್ ಮಾಡಿಕೊಳ್ಳಿ. ಈಗ ಇದಕ್ಕೆ ಈಗ ನಾನು ಮೆಣಸಿನ ಹುಡಿ ಹಾಕಿಕೊಳ್ತಿದ್ದೇನೆ. ಮತ್ತು ನಾನು ಕರಿಮೆಣಸೆಲ್ಲ ಉರಿಯಲಿಕ್ಕೆ ಉಂಟು, ಅದು ಕಡಿಯಲಿಕ್ಕೆ ಉಂಟು. ಇವಾಗ ಖಾರಕ್ಕೆ ತಕ್ಕ ಹಾಕಿಕೊಳ್ಬೇಕು. ನಾನು 1.5 ಸ್ಪೂನ್ ಹಾಕಿದ್ದೇನೆ. ಅದೇ ರೀತಿ 1.5 ಸ್ಪೂನ್ ಮೆಣಸಿನ ಹುಡಿ, 1.5 ಸ್ಪೂನು ಕೊತ್ತಂಬರಿ ಹುಡಿಯನ್ನು ಹಾಕಿಕೊಳ್ತಿದ್ದೇನೆ. ಹಾಕಿದ ಮೇಲೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ಒಂದು ಗ್ಲಾಸ್ ಬೇಕಾದರೆ ಹಾಕಿಕೊಳ್ಬೋದು. ನಾನು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕಿಕೊಳ್ತಿದ್ದೇನೆ. ಮತ್ತು ಇದು ಇದರಲ್ಲಿ ಬೇಯಲಿ ಬೇಯಲಿ ಮುಚ್ಚಿ. ಮೀಡಿಯಂ ಉರಿಯಲ್ಲಿ ಬೇಯ್ತಾ ಉಂಟು. ಆವಾಗ ಸಣ್ಣ ಸ್ಪೂನ್ ಒಂದು ಸ್ಪೂನ್ ಆಗುವಷ್ಟು ಕರಿಮೆಣಸು ತಗೊಂಡಿದ್ದೇನೆ. ಒಂದು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸೋಂಪು, ಎರಡು ಮೂರು ಒಂದು ಲವಂಗ ತಗೊಂಡಿದ್ದೇನೆ, ಒಂದು ಎರಡು ಏಲಕ್ಕಿ ತಗೊಂಡಿದ್ದೇನೆ, ಮತ್ತು ಎರಡು ಪೀಸು ಚಕ್ಕೆ. ಇದನ್ನೆಲ್ಲ ಸ್ವಲ್ಪ ಹುರಿದುಕೊಳ್ಬೇಕು. ಸಣ್ಣ ಒಂದು ಒಗ್ಗರಣೆ ಪ್ಯಾನ್ ತಗೊಂಡಿದ್ದೇನೆ, ಅದಕ್ಕೆ ಹಾಕಿಕೊಳ್ಳಿ. ಚಕ್ಕೆ, ಲವಂಗ ಇದೆಲ್ಲ ಹಾಕಿಕೊಳ್ಳಿ. ಸ್ವಲ್ಪ ಹುರಿಯಿರಿ, ಮತ್ತು ಸೋಂಪೆಲ್ಲ ಹಾಕಿಕೊಳ್ಬೇಕು. ಇದರ ಮೇಲೆ ಜೀರಿಗೆ ಮತ್ತು ಇದು ಗ್ಯಾಸ್ ಆಫ್ ಮಾಡಿ ಇದನ್ನೀಗ ಸಣ್ಣ ಒಂದು ಜಾರಿಗೆ ಹಾಕಿಕೊಳ್ತಿದ್ದೇನೆ. ಸಣ್ಣ ಒಂದು ಜಾರಿಗೆ ಹಾಕಿ ಹುಡಿ ಮಾಡಿಕೊಳ್ಳಿ. ಈಗ ಸ್ವಲ್ಪ ಹೊತ್ತಾಗಿದೆ ನೋಡಿ, ಚಿಕನ್ ಮಸಾಲೆ ಒಟ್ಟಿಗೆಲ್ಲ ಬೇಯ್ತಾ ಉಂಟು ಮೀಡಿಯಂ ಉರಿಯಲ್ಲಿ. ಇವಾಗ ಹುಡಿ ಮಾಡಿಟ್ಟ ಮಸಾಲೆಯನ್ನು ಹಾಕಿಕೊಳ್ಳಿ. ಮಾಡಿಟ್ಟ ಮಸಾಲೆ ಹಾಕಿದ ಮೇಲೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿ, ಮತ್ತು ಇದು ರುಚಿ ನೋಡಿ, ಉಪ್ಪು ಸಾಕಾ ಬೇಕಾ ಅಂತ ರುಚಿ ನೋಡಿಕೊಳ್ಳಿ. ರುಚಿ ನೋಡಿ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಮತ್ತು ಹೀಗೆ ತೆರೆದೇ ಬೇಕಾದರೆ ಬೇಯಲಿ, ಮಸಾಲೆ ಸ್ವಲ್ಪ ಡ್ರೈ ಆಗಬೇಕು. ಹಾಗೆ ನಾನು ಸ್ವಲ್ಪ ಮುಚ್ಚಿಡಿ, ಬೇಕಾದರೆ ಅದರ ಮಸಾಲೆ ಒಟ್ಟಿಗೆ ಬೇಯಲಿ. ಈಗ ಮೀಡಿಯಮ್ ಉರಿಯಲ್ಲಿಟ್ಟು ಸ್ವಲ್ಪ ಮುಚ್ಚಿಡ್ತಿದ್ದೇನೆ, ಮತ್ತೆ ಸ್ವಲ್ಪ ತೆರೆದಿಡ್ತೇನೆ. ಈಗ ಸ್ವಲ್ಪ ಹೊತ್ತಾಗಿದೆ ನೋಡಿ, ಸೂಪರಾಗಿ ಬಂದಿದೆ. ಈಗ ದೊಡ್ಡ ಉರಿಯಲ್ಲಿ ಇಟ್ಟುಕೊಳ್ತಿದ್ದೇನೆ, ಸ್ವಲ್ಪ ನೀರು ಡ್ರೈ ಆಗಲಿ ಅಂತ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ತಿದ್ದೇನೆ, ಮತ್ತು ಕರಿಬೇವು ಹಾಕಿಕೊಳ್ಳಿ. ಮತ್ತು ಒಂದು ಕಾಯಿ ಮೆಣಸು ಹಾಕ್ತೇನೆ, ಜಾಸ್ತಿ ಹಾಕ್ಲಿಕ್ಕೆ ಹೋಗುದಿಲ್ಲ, ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿದರೆ ಆಯಿತು. ಹಾಕಿದ ಮೇಲೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಇನ್ನು ಸ್ವಲ್ಪ ಡ್ರೈ ಆಗಲಿ, ಹೀಗೆ ತೆರೆದೇ ಡ್ರೈ ಆಗಲಿ. ನಿಮಗೆ ಗ್ರೇವಿ ಬೇಕು ಅಂತ ಹೇಳಿದರೆ ಇಡ್ಬೋದು, ಸ್ವಲ್ಪ ಡ್ರೈ ಆಗಲಿ. ಇನ್ನು ಡ್ರೈ ಆಗಿದೆ, ಇನ್ನು ತಣ್ಣಗಾಗುವಾಗ ಒಳ್ಳೆ ಡ್ರೈ ಆಗ್ತದೆ. ಸೂಪರ್ ಆಗಿರುವಂಥ ಪೆಪ್ಪರ್ ಚಿಕನ್ ಇವಾಗ ರೆಡಿಯಾಗಿದೆ ನೋಡಿ, ಎಷ್ಟು ಒಳ್ಳೆ ಆಗಿದೆ ಅಂತ ಪೆಪ್ಪರ್ ಚಿಕನ್.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ, ಎಷ್ಟು ಕಡಿಮೆ ಸಮಯದಲ್ಲಿ ಸುಲಭವಾಗಿ ಮಾಡಿಕೊಳ್ಳಬಹುದು ಅಂತ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.